ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶಾದ್ಯಂತ ಆಲದ ಮರ ಮತ್ತು ಅಶ್ವತ್ಥ ಮರವನ್ನು ದೇವರುಗಳ ಮರಗಳಾಗಿ ಪೂಜೆಯನ್ನು ಮಾಡ್ತಾರೆ. ಇವತ್ತು ಕೂಡ ಪರಂಪರೆ ನಿರಂತರವಾಗಿ ನಡ್ಕೊಂಡು ಬಂದಿದೆ. ನೀವು ಎಲ್ಲಿ ಬೇಕಾದ್ರೂ ನೋಡಿ, ಒಂದು ದೊಡ್ಡದಾದಂಥ ಆಲದ ಮರ ಇತ್ತಂದರೆ ಆಲದ ಮರದ ಸುತ್ತಲಾಗಿ ಹಗ್ಗಗಳನ್ನು ಕಟ್ಟಿರ್ತಾರೆ, ಗಂಟೆಗಳನ್ನು ಕಟ್ಟಿರ್ತಾರೆ. ಚಿಕ್ಕದಾದಂಥ ಒಂದು ಕಲ್ಲಿನ ಗೋಪುರದಲ್ಲಿ ದೇವ ದೇವಸ್ಥಾನ ನಿರ್ಮಾಣವನ್ನು ನಿರಂತರವಾಗಿ ಪೂಜೆಯನ್ನು ಸಲ್ಲಿಸ್ತಾ ಬಂದಿರ್ತಾರೆ. ಅದೇ ರೀತಿ ಅಶ್ವತ್ಥ ಮರದ ಕೆಳಗೆ ನಾಗರ ಕಟ್ಟೆಗಳನ್ನು, ನಾಗರ ಕಲ್ಲುಗಳನ್ನು, ಇಲ್ಲ ಬೇರೆ ಯಾವುದೋ ಒಂದು ದೇವರ ಒಂದು ವಿಗ್ರಹಗಳನ್ನು ಇಟ್ಟು ಪೂಜೆಗಳನ್ನು ಸಲ್ಲಿಸ್ತಾ ಬಂದಿರ್ತಾರೆ. ಆಲದ ಮರ ಮತ್ತು ಅಶ್ವತ್ಥ ಮರ ಈ ಎರಡೂ ಮರಗಳನ್ನು ಯಾವುದೇ ಕಾರಣಕ್ಕೂ ಕಡಿಬಾರ್ದು, ಇದು ದೇವರ ಮರಗಳು ಅನ್ನೋ ರೀತಿಯಲ್ಲಿ ಆ ಪರಂಪರೆಗಳೇ ನಿರಂತರವಾಗಿ ಮುಂದುವರಿತಾ ಬಂದಿದೆ ಸ್ನೇಹಿತರೆ. ಇವತ್ತು ಕೂಡ ನಾವು ಅದನ್ನು ಪಾಲಿಸ್ತೀವಿ. ಅತಿ ಹೆಚ್ಚು ನಾಗರ ಕಟ್ಟೆಗಳಾಗಿರ್ಬೋದು, ಈ ಆಲದ ಮರದ ಕೆಳಗೆ ಆಗಿರ್ಬೋದು, ದೇವಸ್ಥಾನ ಸಣ್ಣ ಸಣ್ಣ ಗುಡಿ ಥರದ್ದು, ಸಣ್ಣ ಸಣ್ಣ ದೇವಸ್ಥಾನಗಳ ಥರದ್ದು ನಾವು ನೋಡ್ಕೊಂಡು ಬರ್ತೀವಿ. ನಿರಂತರವಾಗಿ ಈಗಲೂ ಕೂಡ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಯಾಕೆ ಇಷ್ಟೊಂದು ಮರಗಳಿರಬೇಕಾದ್ರೆ ಈ ಆಲದ ಮರ ಮತ್ತು ಈ ಅಶ್ವತ್ಥ ಮರವನ್ನು ಇದನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಇದು ಇದರ ಕೆಳಗೆ ಯಾಕೆ ದೇವಸ್ಥಾನಗಳನ್ನು ದೇವ ದೇವಸ್ಥಾನಗಳನ್ನು ಚಿಕ್ಕ ಚಿಕ್ಕ ಗುಡಿಗಳನ್ನು, ನಾಗರ ಕಟ್ಟೆಗಳನ್ನು ನಿರ್ಮಾಣ ಮಾಡಿದ್ರು? ಯಾಕೆ ಅದಕ್ಕೆ ಪೂಜೆಗಳನ್ನು ಸಲ್ಲಿಸ್ತಾ ಬಂದರು ಅಂದರೆ, ಎಲ್ಲ ಮರಗಳು ಕೂಡ ಆಕ್ಸಿಜನ್ನ ನೀಡುತ್ತೆ ಸ್ನೇಹಿತರೆ. ಡೇಯಲ್ಲಿ, ಹಗಲಲ್ಲಿ ಎಲ್ಲ ಮರಗಳು ಕೂಡ ಆಕ್ಸಿಜನ್ನ ನೀಡುತ್ತೆ. ಆದರೆ ರಾತ್ರಿ ಹೊತ್ತಿನಲ್ಲಿ ಈ ಅಶ್ವತ್ಥ ಮರ ಮತ್ತು ಆಲದ ಮರ ಈ ಎರಡು ಮರಗಳು ಬಿಟ್ಟು ಮತ್ತೆಲ್ಲ ಮರಗಳು ಆಕ್ಸಿಜನ್ನ ರಿಟರ್ನ್ ಎಳ್ಕೊಳ್ಳುತ್ತೆ. ಹಿರಿಯರು ಹೇಳೋದನ್ನು ಕೇಳಿದೆ, ಹುಣಸೆ ಮರದ ಕೆಳಗೆ ನೀವು ರಾತ್ರಿ ಹೊತ್ತು ಹೋಗಬೇಡಿ, ದೆವ್ವಗಳಿರುತ್ತೆ. ನುಗ್ಗೆ ಮರದ ಕೆಳಗೆ ರಾತ್ರಿ ಹೊತ್ತು ಹೋಗಬೇಡಿ, ದೆವ್ವಗಳಿರುತ್ತೆ. ಇಲ್ಲ ಮರದ ಕೆಳಗೆ ಮಲ್ಕೊಳ್ಬೇಡಿ. ಇಂಥ ಅನೇಕ ವಿಚಾರಗಳನ್ನೇ ಹಿರಿಯರು ನಮಗೆ ಹೇಳ್ತಾ ಬಂದಿದ್ದಾರೆ. ಯಾಕೆ ರಾತ್ರಿ ಹೊತ್ತಲ್ಲಿ ಮರಗಳ ಕೆಳಗೆ ಮಲಗಬಾರ್ದು ಅಂತ ಹೇಳ್ತಾರೆ ಅಂದರೆ, ಹಗಲಲ್ಲಿ ಏನು ಆಕ್ಸಿಜನ್ನ ಆ ಮರಗಳು ನೀಡುತ್ತೋ ರಾತ್ರಿಯಲ್ಲಿ ಅಷ್ಟೇ ಆಕ್ಸಿಜನ್ನ ಆ ಮರಗಳು ಹೇಳ್ಕೊಳ್ತಿರುತ್ತೆ. ಆ ಆಕ್ಸಿಜನ್ನ ಹೇಳ್ಕೊಳ್ಳೋ ಫೋರ್ಸ್ ಯಾವ ರೀತಿ ಇರುತ್ತೆ ಅಂದರೆ, ಆ ಮರದ ಮರ ಮರಗಳ ಕೆಳಗೆ ಮನುಷ್ಯ ಏನಾದರೂ ನಿರಂತರವಾಗಿ ಮಲಗುವಂಥ ಅಭ್ಯಾಸಗಳನ್ನು ಮಾಡಿದ್ರೆ ಅವನ ಪ್ರಾಣ ಕೂಡ ಹೋಗುವಷ್ಟು ಅದು ನಮಗೆ ಪರಿಣಾಮನ ಬೀರುತ್ತೆ ಅನ್ನೋದು ಹಿರಿಯರ ಸೂಚನೆ ಆಗಿತ್ತು. ಅದು ನಿಜ ಕೂಡ. ಹಾಗಾದರೆ ಆಲದ ಮರ ಮತ್ತು ಈ ಅಶ್ವತ್ಥ ಮರ, ಈ ಮರಗಳನ್ನು ಯಾಕೆ ದೇವರಾಗಿ ಪೂಜೆ ಮಾಡ್ತಾ ಬಂದರು ಅಂದರೆ, ಆಲದ ಮರ ಮತ್ತು ಅಶ್ವತ್ಥ ಮರ ರಾತ್ರಿಯಲ್ಲೂ ಕೂಡ ಅದು ಆಕ್ಸಿಜನ್ನ ನೀಡುತ್ತೆ ಉಸಿರಾಡೋಕ್ಕೆ. ಡೇಯಲ್ಲಿ ನೀಡೋದಲ್ಲದೆ ರಾತ್ರಿಯಲ್ಲೂ ಕೂಡ ಆಕ್ಸಿಜನ್ ಬೇರೆ ಮರಗಳು ಎಳ್ಕೊಂಡ್ರೆ ಈ ಆಲದ ಮರ ಮತ್ತು ಈ ಅಶ್ವತ್ಥ ಮರ ರಾತ್ರಿಯಲ್ಲೂ ಕೂಡ ಆ ಆಕ್ಸಿಜನ್ನ ನೀಡ್ತಾ ಇರುತ್ತೆ. ಅದರಿಂದ ಆ ಮರಗಳಿಗೆ ದೇವರ ಒಂದು ಸ್ಥಾನವನ್ನು ಕೊಟ್ಟು, ದೇವರ ಕಲ್ಲುಗಳನ್ನಿಟ್ಟು ಆ ಮರಗಳನ್ನು ರಕ್ಷಿಸಿ, ಅದನ್ನು ಯಾವುದೇ ಕಾರಣಕ್ಕೂ ಅಳ್ಸೋಕೆ ಹೋಗ್ಬೇಡಿ, ಕಡಿಯೋಕ್ಕೆ ಹೋಗ್ಬೇಡಿ, ಆ ಮರಗಳನ್ನು ಉಳಿಸಿ ಅನ್ನೋ ಉದ್ದೇಶದಿಂದ ಅದಕ್ಕೆ ಪೂಜೆಗಳನ್ನು ಸಲ್ಲಿಸ್ತಾ ಬಂದಿದ್ದೇವೆ ಸ್ನೇಹಿತರೆ. ನಮಗೆ ಉಸಿರೇ ಮುಖ್ಯ. ಆ ಉಸಿರುಗಳು ಆ ಮರವನ್ನು, ಆ ಮರಗಳು ನಮಗೆ ರಾತ್ರಿಯಲ್ಲೂ ಕೂಡ ಉಸಿರಾಡೋಕ್ಕೆ ಆ ಆಕ್ಸಿಜನ್ನ ನೀಡುತ್ತೆ ಅಂದರೆ ನಿಜವಾಗಿಯೂ ಆ ಮರಗಳು ದೇವರೇ ಆಗಿದೆ, ದೇವರ ರೂಪದಲ್ಲಿ ಭೂಮಿ ಮೇಲೆ ನೆಲೆಸಿರೋದಂತೂ ಸತ್ಯ ಸ್ನೇಹಿತರೆ.
ಮುಂದಿನ ದಿನಗಳಲ್ಲಿ ಯಾವುದೇ ಮರಗಳನ್ನು ಕಡಿಯೋಕ್ಕೆ ಹೋಗಬೇಡಿ. ಒಂದು ವೇಳೆ ಅಶ್ವತ್ಥ ಮರ ಆಗಿರ್ಬೋದು, ಆಲದ ಮರವಾಗಿರ್ಬೋದು, ಕಡಿಯುವಂಥ ಸ್ಥಿತಿ ಬಂದರೂ ಕೂಡ ಆ ಮರಗಳನ್ನು ಉಳಿಸುವ ನಿಟ್ಟಿನಲ್ಲಿ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳನ್ನು ನಮ್ಮ ದೇಶದಲ್ಲಿ ಸರ್ಕಾರಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಜನಗಳು ಕೂಡ ರೂಪಿಸಬೇಕು. ಅಂಥ ಮರಗಳನ್ನು, ಅಂಥ ಮರಗಳ ಪರಂಪರೆ ಮತ್ತು ಮರಗಳನ್ನು ಉಳಿಸಬೇಕು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಯಾವುದೇ ಮರವನ್ನು ಕಡಿಬಾರ್ದು. ಆದರೂ ಕೂಡ ಸ್ಪೆಷಲ್ಲಾಗಿ ಆಲದ ಮರ ಆಗಿರ್ಬೋದು, ಅಶ್ವತ್ಥ ಮರ ಆಗಿರ್ಬೋದು, ಇಂಥ ಮರಗಳನ್ನು ಕಡಿಯೋಕ್ಕಂತೂ ಹೋಗಲೇಬಾರ್ದು ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.